ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಯವರ ಈ ದಿನದ ಎರಡನೆಯ ಮುಕ್ತಕ. ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ. ನಂಬುಗೆಯು ಇದ್ದವನು ನಂಬುತ್ತಲೇ ಕಲ್ಲಿನಲು ಇಂಬು ನೀಡುವ ದೇವನನ್ನು ಕಾಣುವನು. ನಂಬುಗೆಯು ಇದ್ದವನು ನಂಬುತ್ತಲೇ ಕಲ್ಲಿನಲು ಇಂಬು ನೀಡುವ ದೇವನನ್ನು ಕಾಣುವನು. ನಂಬುಗೆಯು ಇಲ್ಲದವ ತುಂಬ ವಿಗ್ರಹದಲ್ಲೂ, ನಂಬುಗೆಯು ಇಲ್ಲದವ ತುಂಬ ವಿಗ್ರಹದಲ್ಲೂ ನಿಂಬ ದೇವರ ಕಾಣ ಧೀರ ತಮ್ಮ, ನಿಂಬ ದೇವರ ಕಾಣ ಧೀರ ತಮ್ಮ, ನಿಂಬ ದೇವರ ಕಾಣ ಧೀರ ತಮ್ಮ. ಧನ್ಯವಾದಗಳು.